ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಹಳೆ ಡೈಲಾಗು ಅಲ್ವಾ, ಇರಲಿ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ, ಏನೂ ಆಗಲ್ಲ. ಬನ್ನಿ, ಇವತ್ತಿನ ವಿಡಿಯೋ ಸ್ಪೆಷಲ್ ಏನು ಅಂತಂದರೆ, ನೋಡಿ ತಂಪಾದ ಗಾಳಿ ಬೆಂಗಳೂರಲ್ಲಿ ಅಪ್ಪಿ ತಪ್ಪಿ ಬರ್ತಾ ಇದೆ. ಹೆಂಗೆ ಬರ್ತಿದೆ ಆಶ್ಚರ್ಯ ಪಡಬೇಡಿ. ಎಲ್ಲೆಲ್ಲೋ ಮಳೆ ಆಗ್ತಿದೆಯಂತೆ, ಅಂದರೆ ಬೇರೆ ಸೈಡೆಲ್ಲ ಮಳೆ ಆಗ್ತಿದೆಯಂತೆ. ಹಾಗಾಗಿ ಎಲ್ಲೋ ಅಪ್ಪಿ ತಪ್ಪಿ ಒಂಚೂರು ಗಾಳಿ ಬೀಸ್ತಾ ಇದೆ. ಆ ಗಾಳಿನಲ್ಲಿ ಪ್ರಕೃತಿ ಮಡಿಲಲ್ಲಿ ಪ್ರಕೃತಿ ಅಂತ ಹೇಳ್ಬಿಟ್ಟು ನಾನು ಕೂಡ ಗಾಳಿನ ಎಂಜಾಯ್ ಮಾಡ್ತಾಯಿದ್ದೀನಿ ನನ್ನ ಪುಟ್ಟ ಗಾರ್ಡನ್ನಲ್ಲಿ. ಇವತ್ತಿನ ವಿಷಯ ಇದಲ್ರಪ್ಪ, ಇದಲ್ವೇ ಅಲ್ಲ. ಏನು ವಿಷಯ ಅಂತಂದರೆ, ಈ ಕೆಲವೊಂದು ನನ್ನ ಫ್ರೆಂಡ್ಗಳಿದ್ದಾರೆ ಈ ಕೋತಿ ಮುಗ್ದವು, ಅವು ಯಾವಾಗೂ ನನಗೆ ನೀನು ಆ ಬೇರಿ ಈ ಬೇರಿ ಸೋಂಬೇರಿ ಅಂತ ಹೇಳ್ತಾನೆ ಇರ್ತಾರೆ. ಸ್ಟ್ರಾಬೆರಿ ಬ್ಲೂಬೆರಿ ಅಂತ ಹೇಳಿದ್ರೆ ಏನೂ ಕೋಪ ಬರಲ್ಲ, ಈ ಸೋಂಬೇರಿ ಅಂತವೆ. ಅದಕ್ಕೆ ಅವಕ್ಕೆ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ತೋರ್ಸೋಣ ಅಂತ ಬಂದೆ. ಏ ಕೋತಿ ಮುಗ್ದವ ನೋಡ್ರಲ್ಲೇ ಏನೇನು ಮಾಡಿದ್ದೀನಿ ಅಂತ. ಬೆಳಿಗ್ಗೆ ಎದ್ಬಿಟ್ಟು ನಾಲ್ಕು ಗಂಟೆಗೆ ಎದ್ದೆ, ಎದ್ಬಿಟ್ಟು ಉದ್ದಿನ ವಡೆ ಮಾಡಿದ್ದೀನಿ, ಇಡ್ಲಿ ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ. ಇಷ್ಟೇ ಅಲ್ಲ, ಮತ್ತು ಬನ್ನಿ ಇನ್ನಕ್ಕೆ ಬನ್ನಿ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಒಳ್ಳೆ ಕರಿ ಮಾಡಿದ್ದೀನಿ. ಕಲರ್ಫುಲ್ ಆಗಿದೆ ಅಲ್ವಾ, ನೋಡೋಕ್ಕೆ ಸಖತ್ತಾಗಿದೆ ಅಲ್ವಾ, ತಿನ್ನೋಕ್ಕೂ ಕೂಡ ಸೂಪರಾಗಿತ್ತು. ಅದರ ಜೊತೆಗೆ ಚಪಾತಿ, ಇದು ಮಧ್ಯಾಹ್ನಕ್ಕೆ, ಮತ್ತು ಅನ್ನ ಮತ್ತು ತಿಳಿಸಾರು ಮಧ್ಯಾಹ್ನ ಬಿಸಿ ಬಿಸಿ ಮಾಡಿಕೊಂಡೆ. ಹಾಗೆ ಆಫೀಸ್ಗೆ ಹೋಗೋರಿಗೆ ಸ್ಕೂಲ್ಗೆ ಹೋಗೋರಿಗೆ ಬಾಕ್ಸ್ ಕಟ್ಬಿಟ್ಟು ಹೋಗ್ರಲ್ಲೇ ಅಂತ ಮನೆ ಬಿಟ್ಟು ಹೊರಡಿಸಿದ್ದಾಯಿತು. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಷಯ ಏನು ಅಂತಂದರೆ, ನಾನು ಯಾವಾಗಾದ್ರೂ ಸಾಕು ಕಣ್ರಿ, ನಾನು ಬ್ಯುಸಿ ಇದ್ದೀನಿ, ನನ್ನ ಕೆಲಸ ಇದೆ, ನಾನು ಆಮೇಲೆ ಸಿಗ್ತೀನಿ ಅಂತ ನನ್ನ ಫ್ರೆಂಡ್ಗಳಿಗೆ ಹೇಳಿಬಿಟ್ರೆ ಮೂದೇವಿಗಳು ಯಾವಾಗ ಏನಂತವೆ ಗೊತ್ತಾ, ನಿಂಗೂ ಕೆಲಸ ಇದೆಯಾ, ನೀನು ಕೆಲಸ ಮಾಡ್ತೀಯಾ, ಮುಖಾನ ನಿಂದು ಕೆಲಸ ಮಾಡೋದು ಸೋಂಬೇರಿ ಅಂತ ಹೇಳ್ತವೆ. ಅದೆಲ್ಲ ತಪ್ಪು. ನನ್ನ ಸ್ಟ್ರಾಬೆರಿ ಅನ್ನಿ ಬೇಕಿದ್ರೆ ಸೋಂಬೇರಿ ಅಂದ್ಬಿಟ್ರೆ ಕೆಟ್ಟ ಕೋಪ ಬಂದ್ಬಿಡುತ್ತೆ. ಹಾಗಾಗಿ ನಾವು ಇವತ್ತು ಏನೇನು ದಬಾಕ್ತಾ ಇದ್ದೀವಿ ಅಂತ ನಿಮಗೆ ವಿಡಿಯೋ ಮೂಲಕ ತೋರಿಸಿ ಉಕ್ಕೊಂಡು ಉಕ್ಕೊಂಡು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಂಜಾಯ್ ಮಾಡ್ಕೊಳ್ಳಿ ಮಕ್ಕಳರ, ಎಂಜಾಯ್ ಮಾಡ್ಕೊಳ್ಳಿ. ಇದೆಲ್ಲ ನನ್ನ ಫ್ರೆಂಡ್ಗಳಿಗೋಸ್ಕರ. ನೀವು ಬೇರೆಯವ್ರು ನೋಡೋರು ಜಸ್ಟ್ ಮಜಾ ಮಾಡಿ, ಇವಳು ಫ್ರೆಂಡಿಗೆ ಉಗ್ದಾಕ್ತಿದ್ದಾಳೆ ಅಂತ ಹೇಳೋರು ಮಜಾ ಮಾಡಿ, ಓಕೆನಾ? ಓಕೆ, ಇವತ್ತು ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಕೆಲಸ ಮಾಡೋಕ್ಕೆ ಬರ್ತಾರಲ್ಲ, ಅಂದರೆ ಹೆಲ್ಪ್ ಮಾಡೋಕ್ಕೆ ಬರ್ತಾರಲ್ಲ, ಅವರು ಒಂದು ನಾಲ್ಕು ದಿನ ಟೈಫಾಯ್ಡ್ ಅಂತ ರಜೆ ರಜೆ ಕೊಟ್ಟಿದ್ದೆ ಅವ್ರಿಗೆ. ಪಾಪ ಹುಷಾರಿರ್ಲಿಲ್ಲ, ಆದರೂ ಬರ್ತೀವಿ ಅಂದರು. ನಾವು ಮನುಷ್ಯರಲ್ವಾ, ಬೇಡ ಹೋಗ್ರಮ್ಮ, ನಾನು ಮಾಡ್ಕೊತೀನಿ ಅಂತ ಹೇಳಿ ನಾನು ಕೆಲಸಕ್ಕೆ ಶುರು ಮಾಡಿಕೊಂಡೆ. ಅಡುಗೆ ತಿಂಡಿ ಕೆಲಸನ ನಾನೇ ಮಾಡೋದು, ಆದರೆ ಇವತ್ತು ಎಕ್ಸ್ಟ್ರಾ ಕೆಲಸ ಇದೆಲ್ಲ ಮಾಡ್ತಾಯಿದ್ದೀನಿ. ಅಂದರೆ ಬಟ್ಟೆ ಎಲ್ಲ ನಾನೇ ಒಣಗಾಕ್ತೀನಿ, ಹಾಕ್ತೀನಿ, ಎಲ್ಲ ಮಾಡ್ತೀನಿ. ಪಾತ್ರೆ ತೊಳೆಯೋಕ್ಕೆ ಮತ್ತು ಮನೆ ಒರೆಸೋದಕ್ಕೆ ಬೇರೆಯವ್ರು ಬರ್ತಾರೆ ಅಷ್ಟೇ. ಹಾಗೆ ಸೈಕಲ್ ಗ್ಯಾಪಲ್ಲಿ ಎಲ್ಲ ಕೆಲಸನೂ ಮಾಡಿಕೊಂಡು ಹಾಗೆ ವಿಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನ್ನ ವಾಷಿಂಗ್ ಮಿಷಿನ್ ಗರ ಗರ ಅಂತ ಮತ್ತೆ ಸುತ್ತು ಅಂತ ಹೇಳ್ಬಿಟ್ಟು ಬಟ್ಟೆನ ಹಾಕ್ಬಿಟ್ಟು ಎಲ್ಲ ಏನೇನು ಹಾಕಬೇಕು ಎಲ್ಲ ಹಾಕಿ ರೆಡಿ ಮಾಡಿ ಮತ್ತೆ ನಾವು ಅಡುಗೆ ಮನೆಗೆ ಬಂದೆವು. ನೋಡ್ರಲ್ಲೇ, ಹೇಗೆ ಕೆಲಸ ಮಾಡಲ್ವ ನಾನು, ಸೋಂಬೇರಿನ ನಾನು, ನೀವುಗಳು ಸೋಂಬೇರಿಗಳು. ನಾವೇನೋ ಶೋ ಆಫ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನೇ ನಂಬ್ಕೊಂಡು ನಾನೇನು ಸೋಂಬೇರಿ ಅಂತ ಹೇಳ್ತೀರಾ, ಹೆಂಗೆ ಕೆಲಸ ಮಾಡ್ತಾಯಿದ್ದೀನಿ ನಾನು, ನಿಮಗಿಂತ ಹತ್ತು ಪಟ್ಟು ಕೆಲಸ ಮಾಡ್ತೀನಿ. ಹೆಂಗೆ ಫುಲ್ಲು ಇಡ್ಲಿ ವಡೆ ಎಲ್ಲ ಮಾಡೋದು ಅಷ್ಟು ಈಸಿ ಅಂದ್ಕೊಂಡಿದ್ದೀರಾ? ಅಟ್ಲೀಸ್ಟ್ ವಡೆ ಮಾಡೋದು ಈಸಿ ಅಂದ್ಕೊಂಡಿದ್ದೀರಾ? ಅದರಲ್ಲೂ ನನ್ನಂಥ ಬಡ್ಡಿ ಮಕ್ಕಳಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆದರೂ ಹೆವಿ ಹೆರಬಿರಿ ಸ್ಪೀಡಲ್ಲಿ ಬೆಳಿಗ್ಗೆ ಎದ್ದು ಮಾಡಿ ಬಿಸಾಕ್ಬಿಟ್ಟಿದ್ದೀನಿ ಗೊತ್ತಾ ನಿಮಗೆ. ಹಂಗೆ ಹಿಂಗೆ ನಮ್ಮ ಅಡುಗೆ ಮನೆ ಸುಂದರಿಯನ್ನು ಗಬ್ಗಬ್ಬಾಗಿದ್ದರು, ಅವ್ರನ್ನೆಲ್ಲ ನೀಟ್ ಮಾಡೋಣ ಅಂತ ನೀಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮಾಡಿಕೊಂಡು ಆರಾಮಾಗಿ ಮುಂದಿನ ಕೆಲಸವನ್ನು ಮಾಡೋಣ ಅಂತ ಆರಾಮಾಗಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಏನು ಅಂತಂದರೆ, ನಾನು ನಾಲ್ಕು ಗಂಟೆಗೆ ಎದ್ದೇಳ್ತೀನಿ, ಯಾರೂ ನಂಬಲ್ಲ ಇದು ಹೇಳಿದೆ. ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ, ದೇವ್ರ ಪೂಜೆ ಮಾಡಿ, ಸ್ನಾನ ಮಾಡಿ, ಎಲ್ಲ ಥರದ ಆ್ಯಕ್ಟಿವ್ನೆಸ್ಸು ನಾವು ಇರ್ತೀವಿ. ಸುಮ್ಮನೆ ಮಾತಲ್ಲಷ್ಟೇ ಅಲ್ಲ, ನಾವು ಕೆಲಸದಲ್ಲೂ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ನಾನು ಮಾಡುವ ಹಬ್ಬ ಹರಿದಿನಗಳನ್ನು ನಿಮಗೆ ಮುಂದೆ ತೋರಿಸ್ತೀನಿ ಮೂದೇವಿಗಳ, ನೀವೇ ನೋಡ್ಕೊಳ್ಳಿ. ಕೋತಿ ಮುಕ್ತವ ನನಗೆ ಬಂದ್ಬಿಟ್ಟು ಏನು ಕೆಲಸ ಮಾಡಲ್ಲ, ಹಂಗಿರ್ತೀಯ ಹಿಂಗಿರ್ತೀಯ, ನೋಡೋ ಕೆಲಸ ನೀನು ಕೆಲಸ ಮಾಡ್ತೀಯ ಹಂಗ ಹಿಂಗ ಅಂತ ಹೇಳ್ತೀರ. ನೋಡ್ಕೊಳ್ಳಿ ಏನೇನು ಕೆಲಸ ಮಾಡ್ತಾಯಿದ್ದೀನಿ ಅಂತ. ಏನು ಯಾರೂ ಮಾಡದೇ ಇರೋ ಕೆಲಸ ಏನು ನಾನು ಮಾಡ್ತಾಯಿಲ್ಲ, ಇದನ್ನೂ ನಾನು ಮಾಡಲ್ಲ ಅಂತ ಅಂದ್ಕೊಂಡಿರೋ ಕಲಾವಿದರೆ ನಾವು ಕೂಡ ಕೆಲಸವನ್ನು ಮಾಡುತ್ತೇವೆ, ಓಕೆನಾ? ನನ್ನ ಅಡುಗೆ ಮನೆಯನ್ನು ನೋಡಿ ಟಟಡ ಹೆಂಗೆ ಮಾಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಾಕಿದ್ದೀನಿ. ಆ್ಯಕ್ಚುಲಿ ಈ ಥರ ಕ್ಲೀನ್ ಮಾಡೋದಕ್ಕೆ ನಿಮಗೂ ಬರೋದಿಲ್ಲ, ಆ ರೇಂಜಿಗೆ ನಾವು ಕ್ಲೀನ್ ಮಾಡಿದ್ದೀವಿ. ಈ ಥರ ಎಲ್ಲ ಕಲ್ಕೊಳ್ರಪ್ಪ, ನನ್ನ ನೋಡಿಬಿಟ್ಟು ಕಲ್ಕೊಳ್ಳಿ. ಈ ಥರ ಇಟ್ಕೊಬೇಕು ಮನೆನ, ಅರ್ಥ ಆಯ್ತಾ? ಅದು ಬಿಟ್ಬಿಟ್ಟು ಬರೀ ಡೈಲಾಗ್ ಹೊಡೆಯೋದಲ್ಲ, ನೀನು ಕೆಲಸ ಮಾಡ್ತೀಯಾ, ಹಂಗೆ ಮಾಡ್ತೀಯಾ ಹಿಂಗೆ ಮಾಡ್ತೀಯಾ ಅಂತ ಹೇಳ್ತೀರಲ್ಲ, ಹಂಗೆ ಇನ್ನೊಂದು ಸಲ ಹೇಳ್ದೆ ಕಣ್ಣು ಕಿತ್ತು ನಾಯಿಗೆ ಹಾಕ್ಬಿಡ್ತೀನಿ, ಗೊತ್ತಾಯ್ತಾ? ಅದಕ್ಕೋಸ್ಕರನೇ ಈ ಕೆಲಸದ ವಿಡಿಯೋ ನಿಮಗಾಗಿ, ನಿಮಗೋಸ್ಕರ. ನನ್ನ ಹತ್ರ ಯಾರು ಯಾರು ಹೇಳಿದ್ದೀರಾ ಅವರೆಲ್ಲ ನೋಡ್ಕೊಳ್ಳಿ, ನಾಚಿಕೆ ಆಗಬೇಕು ನಿಮಗೆ. ಏನಂತಾರೆ ನಾ ಏನೋ ಸುಮ್ಮನೆ ಮುಖ ನೋಡಿ ಮೊಳ ಹಾಕ್ಬಿಡಿ ಕಂಡ್ರು, ನೋಡಿ ಒಳಗಡೆ ಏನು ಅವರಲ್ಲಿ ಪ್ರತಿಭೆ ಇದೆ, ಏನೇನು ಮಾಡಬಲ್ಲರು ಅಂತ ತಿಳ್ಕೊಳ್ಳಿ. ನಾವೇನು ಮಾಡಬಾರ್ದು, ಹೆವಿ ಕೆಲಸ ಮಾಡ್ತಿದ್ದೀನಿ ಅಂತ ಬಿಲ್ಡಪ್ ಅಲ್ಲ, ಏನೋ ಸಣ್ಣ ಪುಟ್ಟದ್ದು ಮಾಡೋದನ್ನು ನಾನು ಮಾಡ್ತೀನಿ ಅಂತ ಹೇಳ್ಕೊಳಲ್ಲಪ್ಪ, ತೋರಿಸ್ಕೊಳಲ್ಲಪ್ಪ, ಸುಮ್ಮನೆ ಶೋ ಹೊಡಿತೀನಿ ಅನ್ನೋ ಥರ ಇರ್ತೀನಿ. ಅದಕ್ಕೆ ನೀವುಗಳು ಅದೆಲ್ಲ ಮಾತಾಡಬೇಕಾ ನನಗೆ? ಮಾತಾಡக்கூಡದು ಇನ್ನೊಮ್ಮೆ ಅಂತ ಹೇಳಿ ನಾವು ಎಲ್ಲ ಕೆಲಸವನ್ನು ಪಟ ಪಟ್ ಅಂತ ಮುಗಿಸ್ತಾ ಇದ್ದೀವಿ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದೆ. ನನ್ನ ಹಣ್ಣಿನ ಬುಟ್ಟಿಗಳು ಖಾಲಿ ಖಾಲಿ, ಅವೆಲ್ಲ ಬೈತಾ ಇದ್ದಾವೆ. ಲೇ ಮೂದೇವಿ, ಮೊದಲು ಹಣ್ಣು ತಂದಾಕೆ, ಎಷ್ಟು ದಿನ ಹಿಂಗೆ ಬಿಡ್ತೀಯೇ ಅಂತ ಬೈತಾ ಇದ್ದಾವೆ. ಆದರೂ ಇರಲಿ ಅಂತ ಬಿಟ್ಟಿದ್ದೀವಿ. ಇಲ್ಲಿ ನನ್ನ ಮಗ ರಾಯ ಎಷ್ಟು ಚೆನ್ನಾಗಿ ಮಲಗಿದ್ದಾನೆ ನೋಡಿ. ಈ ಟೈಮು ಎಷ್ಟಾಗಿರ್ಬೋದು ಇವಾಗ, ಎಂಟು ಗಂಟೆ ಎಂಟೂವರೆ ಆಗಿದೆ. ಆದರೂ ಮಲಗಿದ್ದಾನೆ. ಏನಕ್ಕೆ ಸ್ಟಡಿ ಹಾಲಿಡೇ ಕೊಟ್ಟಿದ್ದಾರೆ, ಎದ್ದಳಲೇ ನಾಯಿ ಓದ್ಕೊ ಎದ್ದಳೋ ಅಂತ ಹೇಳ್ಬಿಟ್ಟು ಎಬ್ರಿಸ್ತಾ ಇದ್ದೀನಿ. ಯಾಕೆಂದರೆ ಓದ್ಕೊಳಕ್ಕೆ ರಜೆ ಕೊಟ್ಟಿದ್ದೆ, ಬಡ್ಡಿ ಮಗ ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾನೆ, ಹಿಂಗೆ ಮಾಡೋದು, ಅದಕ್ಕೋಸ್ಕರ ಎಬ್ರಿಸ್ತಾ ಇದ್ದೆ. ಆಮೇಲೆ ಎಲ್ಲ ಕೆಲಸವನ್ನು ಮುಗಿಸಿ, ಕಸ ಗುಡಿಸಿ, ಮನೆ ಒರೆಸಿ, ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ನಾವು ನಮ್ಮ ಬಾಲ್ಕನಿನಲ್ಲಿ ಫುಲ್ಲು ಬಿಂದಾಸಾಗಿ ಗಾಳಿ ತಗೋತಾ ಇದ್ವಿ. ಇದು ಇವತ್ತಿನ ವಿಶೇಷ ಅಂತ ಹೇಳಿ ಮುಗ್ಸೋಕ್ಕಾಗುತ್ತಾ? ಇಲ್ಲ, ಮುಗ್ಸೋಕ್ಕಾಗಲ್ಲ. ಯಾಕೆ ಹೇಳಿ? ಇನ್ನು ವಿಡಿಯೋನೇ ಮುಗ್ದಿಲ್ಲ, ನಾನು ಮುಗಿಸ್ಕೊಂಡು ಏನು ಮಾಡಲಿ? ಅದಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ, ಕೇಳ್ಕೊಂಡು ಹೋಗ್ತಾ ಇರಿ. ನಮ್ಮ ತರಲೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಇಷ್ಟಪಡ್ತಿದ್ದೀರಾ, ಎಷ್ಟೊಂದು ಜನ ಫ್ಯಾನ್ ಅಂತ ಹೇಳ್ತಾ ಇದ್ದೀರಾ, ಅದನ್ನೆಲ್ಲ ಕೇಳೋದಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನನಗೇನು ಹೊಸ ಪ್ರತಿಭೆ ಅಂತ ಏನಿಲ್ಲ, ಈ ಥರ ಮಾತಾಡೋದನ್ನ ಸುಮಾರು ಕೇಳಿಸ್ಕೊಂಡಿರ್ತೀರ. ಬಟ್ ಈಗಲೂ ಕೂಡ ನೀವೆಲ್ಲ ಈ ವಿಡಿಯೋವನ್ನು ಮೆಚ್ಚಿ ಇವಳ ಫ್ರೆಂಡ್ಗಳಿಗೆ ಸರಿಗೆ ಬೆಂಡ ತಿ ಎತ್ತಿದ್ದಾಳೆ ಅಂತ ನಗಿ, ಆಯಿತಾ? ಏ ಮೂದೇವಿಗಳ, ನೀವು ಕೂಡ ಈ ವಿಡಿಯೋಸ್ನ ನೋಡಿ ಹಾಂ ನಗ್ತೀರಾ, ಅಳ್ತೀರಾ, ಇಲ್ಲ ಇವಳಿಗೆ ಯಾಕೆಕೋ ಹೇಳಿದ್ವಿ ಅಂತ ಹೇಳ್ಕೊತೀರಾ, ಏನು ಮಾಡ್ತೀರಾ ಗೊತ್ತಿಲ್ಲ. ಇದು ನನ್ನ ಸ್ನೇಹಿತರಿಗಾಗಿ, ಸ್ನೇಹಿತೆ ಸ್ನೇಹಿತೆಯಿಂದ. Okay, thank you so much.